ಅನಿತಾ, ಏನ್ ಇಲ್ಲಿ ಬಂದ್ ಕೂತಿದ್ಯಾ? ಏನ್ ಇಷ್ಟೊಂದ್ ಡೀಪ್ ಆಗಿ ಯೋಚನೆ ಮಾಡ್ತಿದ್ಯಾ?
ನಿಮ್ಮ ಮಗಳು ಇತ್ತೀಚೆಗೆ ತೀರಾ ಹಾಳಾಗ್ತಿದ್ದಾಳೆ ಅನ್ಸುತ್ತೆ. ನಿಮ್ಮ ಹತ್ರ ಸತ್ಯ ಹೇಳ್ಬೇಕೋ ಸುಳ್ಳು ಹೇಳ್ಬೇಕೋ ಒಂದೂ ಗೊತ್ತಾಗ್ತಿಲ್ಲ. ಸತ್ಯ ಹೇಳಿದ್ರೆ ನಿಮಗ್ ಬೇಜಾರಾಗುತ್ತೆ, ಸುಳ್ಳು ಹೇಳಿದ್ರೆ ನನಗ್ ಬೇಜಾರಾಗುತ್ತೆ. ಅದಕ್ಕೆ ಏನ್ ಮಾಡೋದಂತ ಗೊತ್ತಾಗದೆ ಸುಮ್ಮನೆ ಕೂತಿದ್ದೆ.
ಏನು, ನನ್ ಮಗಳ ವಿಷಯನ? ಏನ್ ಮಾಡಿದ್ಲು ಏನು ಅಂತ ಹೇಳು, ನನಗ್ ಕಷ್ಟ ಆದ್ರೂ ಪರವಾಗಿಲ್ಲ.
ಸ್ಕೂಲಲ್ಲಿ ಎಲ್ರಿಗೂ ಹೊಡಿತಾಳಂತೆ. ನನ್ನ ತಮ್ಮ ಬಂದ್ ಹೇಳ್ದ, ಜೊತೆಗೆ ವಿಡಿಯೋನು ತೋರ್ಸಿದಾನೆ. ಆ ವಿಡಿಯೋ ಅಲ್ಲಿ ಜಗಳ ಮಾಡ್ತಿರೋ ಹುಡುಗಿಗೆ ಕಪಾಳಕ್ಕೊಂದ್ ಹೊಡೆದಿದ್ದಾಳಂತೆ. ಆ ಹುಡುಗಿ ಮುಖ ಕೆಂಪಾಗಿ ಊದ್ಕೊಂಡಿತ್ತು. ಸ್ಕೂಲಲ್ಲಿ ಏನಾದ್ರೂ ಇದು ಗೊತ್ತಾಯ್ತು ಅಂದ್ರೆ ಇಬ್ಬರಿಗೂ ಟಿ ಸಿ ಕೊಟ್ಟು ಕಳಿಸ್ತಾರೆ.
ಹೌದಾ? ಮತ್ತೆ ಏನೂ ಆಗೇ ಇಲ್ಲ ಅನ್ನೋ ತರ ಮನೇಲಿದ್ದಾಳೆ. ಹೋಗ್ ಕೇಳ್ತೀನಿ, ಏನಾದ್ರೂ ನಿಜ ಆಗಿದ್ರೆ ಕೆನ್ನೆಗೆ ಎರಡು ಬಾರಿಸ್ತೀನಿ. ಇವಳಿಂದ ನೆಮ್ಮದಿನೇ ಇಲ್ಲ, ದಿನ ಒಂದೊಂದ್ ಗೋಳಾಗ್ಬಿಟ್ಟಿದೆ.
ಅಕ್ಕ ಪ್ಲೀಸ್ ಅಕ್ಕ, ಅದಕ್ಕೆ ನಾನು ನಿಮ್ಮ ಹತ್ರ ಹೇಳಲ್ಲ ಅಂತ ಹೇಳಿದ್ದು. ಅವಳು ನಮ್ಮ ತಮ್ಮನ ಹತ್ರ ಬುಕ್ ಮೇಲೆ ಪ್ರಾಮಿಸ್ ಮಾಡಿಸ್ಕೊಂಡಿದ್ದಾಳಂತೆ, ಯಾರ ಹತ್ರ ಹೇಳ್ಬಾರ್ದು ಅಂತ, ಹೇಳಿದ್ರೆ ಏನಾದ್ರೂ ಮಾಡ್ಕೊಳ್ತೀನಿ ಅಂತ. ಇದನ್ನ ನಮ್ಮ ತಮ್ಮ ಏನ್ ಹೇಳಿರೋದಲ್ಲ, ಅಲ್ಲಿ ನೋಡಿರೋ ಹುಡುಗಿ ಹೇಳಿರೋದು. ಟೀಚರ್ ಬಂದ್ ಕೇಳಿದ್ರೆ ಜಗಳ ಏನೇ ಇಲ್ಲ, ಸುಮ್ನೆ ಈಗ ಮಾತಾಡ್ತಿರೋದು ಅಂತ ಹೇಳಿದ್ಲಂತೆ. ಮುಖ ಏನ್ ಹೀಗಾಗಿದೆ ಅಂತ ಕೇಳಿದ್ರೆ ಬಿದ್ದೆ ಅಂತ ಹೇಳಿದ್ಲಂತೆ. ಇವತ್ತಲ್ಲ ನಾಳೆ ಆ ಹುಡುಗಿ ಹೇಳೇ ಹೇಳ್ತಾಳೆ, ನಿಮ್ ಹುಡುಗಿನ ಬೇರೆ ಸ್ಕೂಲಿಗೆ ಸೇರ್ಸೋದೇ ಒಳ್ಳೇದು.
ಏನು ಬೇರೆ ಸ್ಕೂಲ್ಗ? ಸಾಧ್ಯನೇ ಇಲ್ಲ, ಇವಾಗಿನ್ನೂ ಬಂದು ಎರಡು ವರ್ಷನೂ ಆಗಿಲ್ಲ. ಹ್ಮ್ ಆ ಹುಡ್ಗಿನ ಕರ್ಸಿ ನಾನೇ ಮಾತಾಡ್ತೀನಿ.
ಹಾ, ಅದು ಒಳ್ಳೆ ಐಡಿಯಾನೇ ಅಕ್ಕ. ಮಕ್ಳು ಸ್ವಲ್ಪ ಸೂಕ್ಷ್ಮ ಜಾಸ್ತಿ, ಪ್ರೀತಿಯಿಂದ ಹೇಳಿ, ಜಗಳ ಮಾಡ್ಬೇಡಿ. ಹೇಗ್ ಗೊತ್ತಾಯ್ತು ಅಂತ ಕೇಳಿದ್ರೆ ಏನು ಹೇಳ್ಬೇಡಿ. ಒಟ್ನಲ್ಲಿ ನಿಮ್ ಮಗ್ಳಿಗೆ ಸ್ವಲ್ಪ ಬುದ್ಧಿ ಹೇಳಿ, ಕೆಲ್ಸ ಕೆಲ್ಸ ಅಂತ ಹೇಳಿ ನಿಮ್ ಮಗಳ ಕಡೆ ಗಮನ ಕೊಡದೆ ಇರ್ಬೇಡಿ. ಸರಿ ಅಕ್ಕ, ನಾನಿನ್ ಬರ್ತೀನಿ. ಅಕ್ಕ, ಎಲ್ಲಿ ನಿಮ್ಮ
ಚಂದ್ರಿಕಾ.
ಏನಿವತ್ತು ಯಾವಾಗ್ಲೂ ಚಂದ್ರಿಕಾ ಅಂತಿದ್ದವನು ಇವತ್ತು ನಿಮ್ಮಗಳು ಚಂದ್ರಿಕಾ ಅಂತಿದ್ಯಾ?
ಹಾಗೆ ಸುಮ್ನೆ ಅಲ್ಲಕ್ಕ, ನಿಮ್ಮ ಮಗಳು ಚಂದ್ರಿಕಾ ಸ್ಕೂಲಲ್ಲಿ ಟೀಚರ್ ಹೇಳಿದ ಮಾತು ಒಂದು ಕೇಳಲ್ವಂತೆ, ಕ್ಲಾಸ್ ಲೀಡರಿಗೆಲ್ಲ ರೋಪ್ ಹಾಕ್ತಾಳಂತೆ. ಅದಕ್ಕೆ ಎಲ್ಲರೂ ಅವಳ ಮೇಲೆ ಜಗಳಕ್ ಬಂದ್ರು. ನಾನೊಬ್ನೇ ಅವಳಿಗೆ ಸಪೋರ್ಟ್ ಆಗಿದ್ದಿದ್ದು. ಅಷ್ಟಾದ್ರೂ ನಿಯತ್ ಬೇಡ್ವಾ ಅವಳಿಗೆ?
ಏನು ಏನು ನಿಯತ್ತು ಅಂತೆಲ್ಲ ಮಾತಾಡ್ತಿದ್ಯಾ? ನಿನ್ಗಿದ್ಯಾ ನಿಯತ್ತು? ಟೀಚರ್ ಬಂದ್ ಕೇಳ್ದಾಗ ಅವಳ್ದೇ ತಪ್ಪು ಅಂತ ಹೇಳಿದ್ಯಂತೆ, ನನಗ್ ಗೊತ್ತಿಲ್ಲ ಅಂತ ಹೇಳ್ಬೇಕಿತ್ತು. ನಿನ್ಗೆ ನೀನೊಬ್ನೇ ಒಳ್ಳೆಯವನಾಗ್ಬೇಕಿತ್ತು, ಅದೇ ನಿನ್ ಉದ್ದೇಶ ಅಲ್ವಾ?
ಅವಳು ಮಾಡಿದ್ದನ್ನೇ ಹೇಳಿರೋದು. ನಾನೇನಾದ್ರೂ ಅವಳಿಗೆ ಸಪೋರ್ಟ್ ಮಾಡಿದ್ರೆ ಮ್ಯಾಮು ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡ್ತಿದ್ರು. ಕ್ಲಾಸ್ ಲೀಡರ್ನೇ ತಳ್ಬಿಟ್ಲು ಗೊತ್ತಾ? ಅವಾಗ್ಲೇ ಎಲ್ರೂ ಓಡ್ ಬಂದಿದ್ದು. ಇವಳು ಯಾಕೆ ತಳ್ಬೇಕಿತ್ತು?
ಏನು ತಳ್ಳದ್ಲಂತ? ಹಾಗೇನಾದ್ರೂ ಇದ್ದಿದ್ರೆ ಅವಳು ನನ್ನ ಹತ್ರ ಹೇಳಿರೋಳು. ಇಲ್ಲ, ನೀನ್ ಸುಳ್ಳು ಹೇಳ್ತಿದ್ಯಾ. ಇಲ್ಲ ಇರು, ಅವಳನ್ನೇ ಕರ್ಕೊಂಡ್ ಬರ್ತೀನಿ. ಒಬ್ರಾದ್ಮೇಲೆ ಒಬ್ರು ನನ್ ಮಕ್ಳ ಬಗ್ಗೆ ಹೇಳೋದೇ ಆಯ್ತು.
ಅಯ್ಯಯ್ಯೋ ಅಮ್ಮ, ಇವ್ರ ಮ್ಯಾಮ್ ಕೇಳಿರೋದೆಲ್ಲ ಅಮ್ಮಂಗೆ ಹೇಳಿದಾರೆ ಅನ್ಸುತ್ತೆ. ಯಾಕೋ ಬಸು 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 ಅಂತ ಕೋಪ ಮಾಡ್ಕೊಂಡ್ ಬರೋ ತರ ಇದೆ. ಹೇಗಾದ್ರೂ ಮಾಡಿ ತಪ್ಪಿಸ್ಕೋಬೇಕಲ್ಲ.
ಒಬ್ರು ನನ್ ಮಕ್ಳ ಬಗ್ಗೆ ಹೇಳೋದೇ ಆಯ್ತು.
ಬರ್ಲಿ ಬರ್ಲಿ, ಇವಳು ಎಲ್ಲರ ಹತ್ರನೂ ಸುಳ್ಳು ಹೇಳ್ಕೊಂಡೆ ಓಡಾಡ್ತಾಳೆ.
ನೋಡು, ಅವಳು ಮನೇಲಿಲ್ಲ. ಬಂದಿದ ತಕ್ಷಣ ಹೇಳ್ತೀನಿ, ಮನೆ ಹತ್ರನೇ ಬಾ, ಗೊತ್ತಾಯ್ತಾ?
ಸರಿ ಅಕ್ಕ. ಅಬ್ಬಾ, ಹಾ, ಇದ್ಯಾಕೆ ಹಿಂಗ್ ನಿಂತಿದ್ಯಾ? ಹುಚ್ಚಿಗಿಚ್ಚಿಡುತ್ತಾ ಹೇಗೆ? ನಿಮ್ಮಮ್ಮ ಕರೀತಿದ್ರು, ಬಾ ಹೋಗೋಣ. ಅಕ್ಕ ಅಕ್ಕ, ಏ ಶೂ, ಬಾಯ್ ಮುಚ್ಕೊಂಡಿರು. ಇನ್ನೊಂದೇ ಒಂದು ಹೆಜ್ಜೆ ಕದ್ಲಿದ್ರು ಕಾಲ್ ಕಾಲು ಬಾರಿಸ್ತೀನಿ ನೋಡು. ನಿಂಗೆ ನನ್ ಬಗ್ಗೆ ಗೊತ್ತು ತಾನೆ? ಕಚ್ಚೋದ್ರಲ್ಲಿ ನಂಬರ್ ಒನ್ನು, ಚುಚ್ಚೋದ್ರಲ್ಲೂ ಕೂಡ. ಹೀಗೇಳು, ಅಮ್ಮಂಗೆ ಏನೇನ್ ಹೇಳ್ದೆ ಅಂತ. ನಂಬರ್ ಟು, ಅವ್ರಾಗ ಅವ್ರ ಕೇಳಿದ್ರ ಅಥವಾ ನೀನಾಗ ನೀನ್ ಹೇಳಿದ್ಯಾ? ನಂಬರ್ ತ್ರೀ, ನೀನ್ ಹೇಳೋವಾಗ ಅಮ್ಮನ ರಿಯಾಕ್ಷನ್ ಹೆಂಗಿತ್ತು? ನಂಬರ್ ಫೋರ್, ಇರೋದನ್ನ ಹೇಳಿದ್ಯಾ ಅಥವಾ ಇಲ್ದೇ ಇರೋದನ್ನ ಸೇರ್ಸಿ ಹೇಳಿದ್ಯಾ? ನಂಬರ್ ಫೈವ್, ನಿಂಗೆ ಇದೆಲ್ಲ ಯಾಕೆ ಬೇಕಿತ್ತು? ಒಂದಕ್ಕೆ ನೀಟಾಗಿ ಉತ್ತರ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಬೇಡ ಬೇಡ, ನಾನೇ ಹೇಳ್ತೀನಿ. ಅವರೇನ್ ಹೇಳಿಲ್ಲ, ನಾನೇ ಹೇಳಿದ್ದು. ಇರೋದನ್ನೇ ಹೇಳ್ದೆ, ಬೇರೆ ಏನು ಸೇರ್ಸಿ ಹೇಳಿಲ್ಲ. ಅವ್ರ ರಿಯಾಕ್ಷನ್ ಕೋಪ ಕೋಪದಲ್ಲಿತ್ತು. ಹಾ, ನೀನ್ ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟೆ ಅಲ್ಲ, ನಾನು ಇವಾಗ ಹೋಗ್ಬೋದಾ? ಹೋಗು, ಒಂದ್ ವಾರ ಈ ಕಡೆ ಬರ್ಬೇಡ, ಹೋಗು.